ಇರ್ತಕ್ಕಂಥವ್ರು ಯಾರಾದ್ರು ಮಾತಾಡ್ತೀರಾ? ಇಲ್ಲ. ಈಗ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಈ ಸಭೆ ಮುಗಿಯೋವರೆಗೂ ದಯಮಾಡಿ ಎದ್ದೇಳಬೇಡಿ. ಈಗ ನಮ್ಮ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ.
ಎಲ್ರಿಗೂ ಜೈ ಭೀಮ್. ಜೈ ಭೀಮ್. ನನ್ನ ಹೆಸರು ವೆಂಕಿ ಆಜಾದ್ ಅಂತೇಳಿ. ಇನ್ಸ್ಟಾಗ್ರಾಮ್ ನಲ್ಲಿ ನಂದೇ ಆದ ಒಂದು
ಹಾಗೆ ನಾವೆಲ್ಲರೂ ಧನ್ಯವಾದಗಳು ಹೇಳಬೇಕು. ಇನ್ನೊಂದು ಈ ಸಲಹೆ ಏನಂದರೆ, ಇನ್ನೂ ಹೆಚ್ಚಿನ ದಲಿತ ಸಂಘಟನೆಗಳ ಮುಖಂಡರನ್ನ ಕರೆದು ಅವರ ಸಲಹೆಗಳನ್ನು ತಗೊಂಡಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು ಅಂತ ಅನಿಸ್ತದೆ. ಮತ್ತು ನಾವು ಇಲ್ಲಿ ಉದ್ದೇಶ ಏನಂತ ನನಗೆ ಗೊತ್ತಿರಲ್ಲ. ಶತಮಾನೋತ್ಸವ, ದಶಮಾನೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಅನ್ನೋದು ಮಾತ್ರ ನನಗೆ ಗೊತ್ತಿತ್ತು. ನಾನು ನಮ್ಮ ರಾಜ್ಯ ಸಮಿತಿಯಲ್ಲಿ ಮಾತಾಡಿ ಇದು ಪೂರಕವಾಗಿ.
ಇರೋಣ ಇರೋಣ, ಬನ್ನಿ.
ಯಲ್ಲಿ ಸಂವಿಧಾನ ಸಂಕಲ್ಪ ಸಮಾವೇಶ ಅಂತ ಮಾಡ್ತಾ ಇದ್ದೀವಿ. ಈ ಸಂವಿಧಾನ ಸಂಕಲ್ಪ ಸಮಾವೇಶದಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಮತ್ತು ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದ ಲಕ್ಷಾಂತರ ಜನ ಬಂದು ಸೇರುವಂಥ ಸಿದ್ಧತೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಬೆಂಗಳೂರಿನಲ್ಲಿ ಇದರ ತಯಾರಿ ಸಭೆಯನ್ನು ಮಾಡಿದ್ದೇವೆ. ಆ ತಯಾರಿ ಸಭೆಯಲ್ಲಿ ದಲಿತ, ಆದಿವಾಸಿ, ಅಲೆಮಾರಿ, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತ ಸಮುದಾಯದವರು, ಪ್ರಗತಿಪರ ಸಂಘಟನೆಗಳ ಸಾಹಿತಿ, ಚಿಂತಕರೆಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಎಲ್ಲರೂ ಕೂಡ ಇವತ್ತು ಒಂದು ಉತ್ತಮವಾದಂಥ ಸಲಹೆಗಳನ್ನು ಕೊಟ್ಟಿದ್ದಾರೆ ಮತ್ತು ಇದೊಂದು ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಮಾಡಬೇಕಂತಂದೇಳಿ ತಮ್ಮ ಅಭಿಪ್ರಾಯ ನೀಡಿದ್ದಾರೆ. ಅವತ್ತು ಬಹಿರಂಗ ಸಭೆ ನಡೀತದೆ, ಒಂದು ವಿಜ್ಞಾನದ ಪ್ರದರ್ಶನ ಇರುತ್ತೆ, ಪುಸ್ತಕಗಳ ಪ್ರದರ್ಶನ ಇರ್ತದೆ, ಹಾಗೆಯೇ ಚಿತ್ರಕಲಾ ಪ್ರದರ್ಶನ ಇರ್ತದೆ. ಸಂವಿಧಾನದ ಪಥಸಂಚಲನ ಅವತ್ತು ನಡೀತದೆ. ಸಂವಿಧಾನದ ಪಥಸಂಚಲನದಲ್ಲಿ ಲಕ್ಷಾಂತರ ಜನ ಅವತ್ತು ದಾವಣಗೆರೆಯಲ್ಲಿ ಭಾಗವಹಿಸ್ತಾರೆ. ಅದೊಂದು ವಿಶೇಷವಾದಂಥ ಪೆರೇಡ್ ನಡೀತದೆ. ಅದರ ಜೊತೆಗೆ ನಾಡಿನ ಹಿರಿಯ ಕಾನೂನು ತಜ್ಞರು, ಹಿರಿಯ ಸಾಹಿತಿಗಳು, ಕಲಾವಿದರು, ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳು ಎಲ್ಲರೂ ಕೂಡ ಆ ಸಮಾವೇಶದಲ್ಲಿ ಭಾಗಿಗಳಾಗ್ತಿದ್ದಾರೆ. ಇದೊಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮಾನವ ಬಂಧುತ್ವ ವೇದಿಕೆಯ ಜೊತೆಗೆ ಸಹಮನಸ್ಸಿನ ಎಲ್ಲ ಅಲೆಮಾರಿ, ಆದಿವಾಸಿ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯದ ಎಲ್ಲ ಜನಸಂಘಟನೆಗಳು ಭಾಗವಹಿಸಬೇಕು. ಆ ಮುಖಾಂತರ ಸಂವಿಧಾನದ ಸಂರಕ್ಷಣೆಯ ಸಂಕಲ್ಪವನ್ನು ಮಾಡೋದಕ್ಕೆ ನೀವೆಲ್ಲರೂ ಕೂಡ ತೊಡಗಿಸ್ಕೊಳ್ಬೇಕಂತಂದೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಸರ್, ಬೇರೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಧನ್ಯವಾದ.
ಓಕೆ.